Good morning friends, ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆನೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಮತ್ತೇನೆಂದರೆ ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ಇವತ್ತು ಅಕ್ಕಿ ರೊಟ್ಟಿನ ಮಾಡಿದ್ದೆ. ಸೊ ಅಕ್ಕಿ ರೊಟ್ಟಿ ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ? ನೀವೇ ಈಗ ನೋಡ್ಬೋದು ಅಕ್ಕಿ ರೊಟ್ಟಿ ಎಷ್ಟು ಉಬ್ಬಿಕೊಂಡು ಎಷ್ಟು ಚೆನ್ನಾಗಿ ಬಂದಿತ್ತು ಹೇಳೋದನ್ನು. ಆಲ್ರೆಡಿ ನಾನು ನನ್ನ ಚಾನಲ್ನಲ್ಲಿ ಅಕ್ಕಿ ರೊಟ್ಟಿನ ಒಂದೆರಡು ಮೂರು ರೀತಿಯಲ್ಲಿ ಕೂಡ ತೋರಿಸ್ಕೊಟ್ಟಿದ್ದೀನಿ ಹೇಗೆ ಮಾಡಬೇಕು ಅಂತ. ಹಾಗಾದರೆ ಗೊತ್ತೇ ಇದೆ ಅಲ್ವಾ? ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೋಡಿ, ನೀವು ನೋಡ್ತಾ ಇರ್ಬೋದು, ವಾವ್, ನೋಡಿ ಅಕ್ಕಿ ರೊಟ್ಟಿ ಎಷ್ಟು ಚೆನ್ನಾಗಿ ಉಬ್ಬಿಕೊಂಡು ಉಬ್ಬು ಅಕ್ಕಿ ರೊಟ್ಟಿ ರೆಡಿ ಆಗ್ತಾ ಇದೆ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಇದು. ಖಂಡಿತ ನೀವು ಒಂದ್ಸರಿ ಈ ಅಕ್ಕಿ ರೊಟ್ಟಿನ ಟ್ರೈ ಮಾಡೋದನ್ನು ಮರಿಬೇಡಿ. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ, ಓಕೆನಾ? ಹಾಗೆ ನೋಡಿ, ನಾನು ಇದೆಲ್ಲ ಮುಗಿಸ್ಕೊಂಡು ಇವತ್ತಿನ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಹಾಗೆ ನೋಡಿ, ಈಗ ಮಕ್ಕಳಿಗೆ ಕೂಡ ರಜಾ ಇದೆ ಅಲ್ವಾ? ಸೊ ಸಮ್ಮರ್ ಹಾಲಿಡೇಸು ಸ್ಟಾರ್ಟ್ ಆಗಿದೆ. ಮಕ್ಕಳು ಏನು ಮಾಡಬೇಕಂತ ಕೇಳ್ತಾ ಇದ್ರು. ಸೊ ಸೃಜನ್ಗೆ drawing ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಅವನೀಗ ಡ್ರಾಯಿಂಗನ್ನು ಮಾಡ್ತಾ ಇದ್ದಾನೆ. Drawing ಎಲ್ಲ ಮಾಡಿ ನೀನು ಮುಗಿಸು, ಆಮೇಲೆ ನೀನೇ ಸಬ್ಜಿನ ಮಾಡ್ಬೋದು ಅಂತ ಹೇಳಿದ್ದೀನಿ. ಸೊ ಇವತ್ತು ಸೃಜನ್ನು ತುಂಬ ಟೇಸ್ಟಿಯಾಗಿರುವಂಥ ಗೋಬಿ ಸಬ್ಜಿನ ಮಾಡಿ ಆಮೇಲೆ ನಿಮಗೆ ತೋರಿಸ್ಕೊಡ್ತಾ ಇದ್ದಾನೆ. ಮತ್ತು ಅವನು drawing ಎಲ್ಲ ಮಾಡೋಷ್ಟರಲ್ಲಿ ನಾನು ಕೆಲವಷ್ಟು ನನ್ನ ಕೆಲಸಗಳನ್ನು ನಾನು ಮುಗಿಸ್ಕೊಳ್ತಾ ಇದ್ದೆ. ಹಾಗೆ ಇವತ್ತು ನಾನು ಕೊಬ್ಬರಿ ಚಟ್ನಿ ಪುಡಿ ಕೂಡ ಮಾಡಿದ್ದೆ. ಇದು ಕೂಡ ನಾನು ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ, ಕೊಬ್ಬರಿಯಿಂದ ಚಟ್ನಿ ಪುಡಿನ ಹೇಗೆ ಮಾಡಬೇಕು ಅಂತ. ಶೇಂಗಾ ಚಟ್ನಿ ಪುಡಿ, ಕೊಬ್ಬರಿ ಚಟ್ನಿ ಪುಡಿ ಎಲ್ಲನೂ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ ಫ್ರೆಂಡ್ಸ್. ಈ ರೀತಿ ನೋಡಿ, ಚಟ್ನಿ ಪುಡಿನ ಮಾಡಿಬಿಟ್ಟು ನಾನು ಇದನ್ನು ಒಂದು ಡಬ್ಬಕ್ಕೆ ಈಗ ಹಾಕಿಟ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಒಂದು ತಿಂಗಳದವರೆಗೆ ಕೂಡ ಸ್ಟೋರ್ ಮಾಡ್ಕೊಳ್ಬೋದು, ನಾವು ಮನೆಯಲ್ಲೇ ಮಾಡ್ಕೊಂಡಿರೋಂಥ ಚಟ್ನಿ ಪುಡಿನ. ಹಾಗೆ ಈಗ ಸೃಜನ್ನು ಅಡುಗೆ ಮಾಡ್ತಾನೆ.
Hello friends, I like gobi very much. So today I'll be making gobi sabzi. So first of all, I have put pan on the gas and turned it on, and now put oil in it, and now put mustard seeds and urad dal and fry it well. And after that, I put cumin seeds and sesame seeds and fry it well. So friends, to put onion in it and fry until it becomes gold. So friends, now put chopped tomatoes in it and also fry it until it becomes golden brown. So friends, now you need to add salt as per taste and mix it well. And also friends, if you are new on this channel, then please subscribe my mom's channel, The Veg Wonder, and also subscribe my channel All in One Gubbi. And friends, now I have to add turmeric powder in it, and turmeric powder is very good for our health and also gives a good yellowish color. And now I am going to add chopped capsicum in it as well, because chopped capsicum gives it a very spicy taste.
And friends, now you again need to fry tomato, capsicum and onion once more. And friends, now let's see that what to do with gobi. Okay friends, so now you need to wash the gobi well and soak it in salt water for 10 minutes. Okay friends, and after 10 minutes wash it again and pour water in it and boil it. And while boiling, put turmeric powder and salt in it to give the gobi a good taste. And after the gobi is boiled well and when the gobi is very soft, turn off the stove. Okay friends, now we need to add the boiled gobi to the fried onion tomato masala. And now according to your spice, add red chilli powder. If it is for adults, add more red chilli powder, and for kids, add less red chilli powder. And now for the last item, add chopped coriander leaves, because chopped coriander leaves gives your item a very good taste. And in the last, please don't forget to like and subscribe to this channel if you are new, and please subscribe my channel also, All in One Gubbi. And yes, this is also very good for rice, chapati and dosa, etc. And don't forget to try it at your homes. Thank you.
ಹಾಗೆ ನೋಡಿದ್ರಿ ಅಲ್ವಾ ಸೃಜನ್ ಹೇಗೆ gobi sabzi ಮಾಡಿದಾನೆ ಅಂತ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಅವನ ಚಾನಲ್ ಆಲ್ ಇನ್ ಒನ್ ಗುಬ್ಬಿ ಕೂಡ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತು ನೋಡಿ, ನಮ್ಮನೇಲಿ ಫುಲ್ ಮೇಲ್ಗಡೆ ಫ್ಲೋರ್ನಲ್ಲಿ, ಸೆಕೆಂಡ್ ಫ್ಲೋರ್ನಲ್ಲಿ ಮೇಲ್ಗಡೆಗೆ ಶೀಟನ್ನು ಹಾಕಿದ್ವಿ. ಸೊ ಅದು ತುಂಬ ಸೆಕೆ ಆಗ್ತಾ ಇತ್ತು ಅಂದ್ಬಿಟ್ಟು ನಾವು ರೂಮ್ಗೆ ಎಲ್ಲ ಈ ರೀತಿ ಮೇಲ್ಗಡೆ ಶೀಟನ್ನು, ಹೀಟ್ ಅಬ್ಸರ್ಬ್ ಆಗುವಂಥ ಶೀಟನ್ನು ಹಾಕ್ಸ್ಕೊಳ್ತಾ ಇದ್ದೀವಿ. ಸೊ ಈ ರೀತಿ ಮಾಡಿಕೊಂಡ್ರೆ ಸೆಕೆಗಾಲದಲ್ಲಿ ಇದು ಸೆಕೆ ಹೀಟ್ ಕಡಿಮೆ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ಮಾಡಿಸ್ಕೊಳ್ತಾ ಇದ್ದೀವಿ. ತುಂಬಾ ಯೂಸ್ ಆಗುತ್ತೆ ಈ ರೀತಿ ಮಾಡಿಸ್ಕೊಂಡ್ರೆ. ಸೊ ಇದನ್ನು ಕೂಡ ವರ್ಕ್ ಮಾಡೋದಕ್ಕೆ ಅಂತ ಅವರು ಬಂದಿದ್ದರು. ಮತ್ತು ನಾನಾಗಲೇ ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದೆ, ನಮ್ಮನೇಲಿ ಫಂಕ್ಷನ್ ಬಂತು, ಅದಕ್ಕೋಸ್ಕರ ಎಲ್ಲ ನಾವು ಕ್ಲೀನಿಂಗು ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ನಾನು ಎಲ್ಲ ಕಡೆಗೂ ಕರ್ಟನ್ ಎಲ್ಲ ತೆಗೆದ್ಬಿಟ್ಟು ಅದನ್ನೆಲ್ಲ ವಾಶ್ ಮಾಡೋಣ ಅಂತ ವಾಶ್ಗೆ ಹಾಕ್ಕೊಂಡಿದ್ದೀನಿ. ಮತ್ತೇನಂದರೆ ಯಾವ ಫಂಕ್ಷನ್ನು ಏನು ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಮತ್ತು ನಾವು ಟೂರ್ಗೆ ಕೂಡ ಹೋಗೋರಿದ್ವಿ. ಸೊ ಎಲ್ಲ ನಾವು ಬೇಗ ಬೇಗ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಳ್ಬೇಕು ಅಂತ ಮಕ್ಕಳ ರೂಮಲ್ಲಿ, ನಮ್ಮ ರೂಮಲ್ಲಿ ಎಲ್ಲ ಕಡೆಗೂ ಕರ್ಟನ್ಗಳನ್ನೆಲ್ಲ ತೆಗೆದು ಈ ರೀತಿ ನೋಡಿ ವಾಶ್ ಮಾಡಿಬಿಟ್ಟು ಆಮೇಲೆ ಈಗ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ನೋಡಿ, ಈ ರೀತಿ ರಿಂಗ್ ಇರುವಂಥ ಕರ್ಟನ್ ಏನಾಗುತ್ತೆ, ವಾಷಿಂಗ್ ಮಷೀನಿಗೆ ಹಾಕಿದ್ರೆ ಅದು ಕೆಲವೊಂದು ಸರಿ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ನಾನು ಅದಕ್ಕೆ ಕೈಯಲ್ಲೇ ವಾಶ್ ಮಾಡಿದೆ ಇದೆಲ್ಲ ಕರ್ಟನ್ಗಳನ್ನು.
ಮತ್ತೇನಂದರೆ ನೋಡಿ, ಈ ರಿಂಗ್ ಹೇಗೆ ಹಾಕಬೇಕು ಗೊತ್ತಾ, ಅದು ತೆಗ್ದೋಗ್ಬಿಡುತ್ತೆ ಅಲ್ವಾ ನಾವು ಅದನ್ನು ತೆಗಿವಾಗ ಎಲ್ಲ. ಸೊ ಕೆಳಗಡೆ ಒಂದು ಸ್ವಲ್ಪ ತಿಕ್ಕಾಗಿರುವಂಥ ರಿಂಗನ್ನು ಇಟ್ಕೊಂಡು ಮೇಲ್ಗಡೆಗೆ ಸ್ವಲ್ಪ ತಿನ್ನಾಗಿರುವಂಥ ರಿಂಗನ್ನು ಈ ರೀತಿ ಇಟ್ಟು ಪ್ರೆಸ್ ಮಾಡಿಬಿಟ್ರೆ ನೀಟಾಗಿ ಅದು ಫಿಕ್ಸ್ ಆಗುತ್ತೆ. ಈಗ ನೋಡಿ, ನಾನು ಇದನ್ನು ಕೂಡ ಎಲ್ಲ ಕಡೆಗೆ ಕರ್ಟನ್ಗಳನ್ನೆಲ್ಲ ವಾಶ್ ಮಾಡಾಗಿದೆ, ಹಾಗೆ ಫ್ಯಾನ್ಗಳನ್ನೆಲ್ಲ ಕ್ಲೀನ್ ಮಾಡಿ, ಫ್ಲವರ್ ವಾಸ್ಗಳನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ನಾನು ಕರ್ಟನ್ ರಾಡ್ಗೆ ಹಾಕ್ಕೊಳ್ತಾ ಇದ್ದೀನಿ.
Lily was a little girl, afraid of the big wide world. She grew up within a castle walls. Oh, oh, now and then she tried to run, and then on the night with the setting sun, she went in the woods away, so afraid, all alone. Oh, oh, they wonder, don't go there. There's creatures who are hiding in the dark. Then something came creeping. It told her, don't you worry, just follow everywhere I go.
ಹಾಗೆ ನೋಡಿದ್ರಿ ಅಲ್ವಾ, ಇಲ್ಲಿ ಮಕ್ಕಳು ನಾನು ಕರ್ಟನ್ ಹಾಕುವಾಗ ಫುಲ್ ಹಾಡ್ಕೊಂಡು ಆಟ ಆಡ್ಕೊಂಡಿದ್ರು. ಸೊ ಹಾಗೆ ನನಗೆ ನಮ್ಮ ರೂಮಲ್ಲಿ, ಮಕ್ಕಳ ರೂಮಲ್ಲಿ ಎಲ್ಲ ಕರ್ಟನ್ಗಳನ್ನೆಲ್ಲ ಕ್ಲೀನ್ ಮಾಡಿ ಹಾಕಿ ಆಯಿತು. ಹಾಗೆ ನೋಡಿ, ನಮ್ಮನೇಲಿ ಒಂದು ಟಾರ್ಟೈಸ್ ಇದೆ, ಚೀಕು ಅಂತ. ಇದು ಸಣ್ಣದಾಗಿರುವಾಗಲೇ ನಾವು ತೊಗೊಂಡು ಬಂದು ಸಾಕಿದ್ದೀವಿ. ಈಗ ಇಷ್ಟು ದೊಡ್ಡದಾಗಿದೆ. ವೀಕ್ಲಿ ಒನ್ಸು ಈ ರೀತಿ ಅದ್ರ ಶೆಲ್ಲೆಲ್ಲ ಕ್ಲೀನ್ ಮಾಡೋ ಕೆಲಸ ಸುಜಯ್ದು. ಸೊ ಅವನೀಗ ನೋಡಿ ಚೀಕುದು ಎಲ್ಲ ಶೆಲ್ಲೆಲ್ಲ ಕ್ಲೀನ್ ಮಾಡಿ ಅದನ್ನು ಸ್ನಾನ ಮಾಡಿಸ್ತಾ ಇದ್ದಾನೆ. ಸೊ ಈ ಕೆಲಸ ಪ್ರತಿ ವಾರ ಅವನು ಮಾಡ್ತಾನೆ. ಹೀಗೆ ಎಲ್ಲರೂ ಒಂದೊಂದು ಒಂದೊಂದು ಕೆಲಸನ ನಾವು ಹಂಚ್ಕೊಂಡಿದ್ದೀವಿ. ಸೊ ಎಲ್ಲರೂ ಒಂದೊಂದು ಕೆಲಸನ ಈಗ ನಾವು ಮಾಡ್ತಾ ಇದ್ದೀವಿ. ಹಾಗೆ ನಾನು ಸೃಜನ್ನು gobi sabzi ಮಾಡ್ದೆ ಅಲ್ವಾ, ಹಾಗೆ ಚಟ್ನಿ ಪುಡಿ ಕೂಡ ರೆಡಿಯಾಗಿದೆ. ಹಾಗೆ ನಾನೀಗ ಚಪಾತಿ ಮಾಡೋದಕ್ಕೆ ಅಂತ ರೆಡಿ ಮಾಡಿದ್ದೀನಿ. ಸೊ ಇವತ್ತಿನ ಈ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ನಿಮಗೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.